ನಮ್ಮ ಅಂಕಲ್ಗಡಕ್ಕೆ ಹತ್ರ ಪಿ ಕೆ ಪಿ ಎಸ್ ಬೋರ್ಡ್ ಮೀಟಿಂಗ್ ಆಗಬೇಕಾಗಿತ್ತು ಕರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಮ್ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗನ್ನು ಹಾಕಿದ್ದಾರೆ ಇದ್ರೊಳಗೆ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ ಮಣ್ಣಿಂದ ಹೇಳತ್ತೇವು ನಮ್ಮ ತಾಲೂಕದ ಏನು ನಡೆದೈತಿ ನೀವು ಕಣ್ಣು ಮುಚ್ಚಿ ಕೂತಿರಂತ ಕೇಳಕ್ಕೆ ಹೇಳತಿವಿ ಯಾರು ರೆಸ್ಪಾನ್ಸಿಬಲ್ ತೊಗ ತಯಾರಿಲ್ಲ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರನೇ ಹೇಳಕ್ಕೆ ಇಚ್ಛೆ ಪಡ್ತೀನಿ ಈ ರಾಜ್ಯ ಸರ್ಕಾರ ಐತೋ ಸತ್ತೆ ಐತೋ ನೀವು ವಿಚಾರ ಮಾಡಿ ಒಂದು ಈ ಡಿಸೀಸ್ ಬ್ಯಾಂಕ್ ಇಲೆಕ್ಷನ್ ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನನೂ ಕೈ ಹಾಕೋದೈತಿ ನಿಮ್ಮ ಜೀಡಾ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಹೋಗ್ತೇವೆ ಅಲ್ಲ ನೀವು ನೀವು ನಿನ್ನಿಂದ ಗಮನಿಸ್ತಾ ಇದ್ರಿ ಬಸ್ವಾಡ್ದಾಗ ಏನಾಯ್ತು ದೌರ್ಡ್ವಾಡ್ದಾಗ ಏನಾಯ್ತು ನೀವು ಎಲ್ಲಾರು ನೋಡತ್ತೀರಿ ಮಾಧ್ಯಮ ಮತ್ತೆ ಮಿತ್ರರು ನೋಡತ್ತೀರಿ ಹ ಮದುವೆಯಾಗೂ ಆತು ಕರೆ ಜಿಲ್ಲಾ ಆಡತಕ್ಕೂತ್ರೆ ಹೆಂಗ್ ಹೆಂಗ ಹೆಂಗ್ ಡೆಮೋಕ್ರಸಿ ನಡೆಯುತ್ತೆ ಅಲ್ಲ ಈ ಈ ಮಾತು ಈ ಮಾತು ನೀವು ಜಿಲ್ಲಾ ಉಸ್ತರಿ ಮಂತ್ರಿ ಕೇಳ್ರಿ ಅಲ್ಲ ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೇವು ಡಿ ಸಿ ಎ ಸಿ ಎಸ್ ಪಿ ಡಿ ಎಸ್ ಪಿ ನಿನ್ನೂ ನೀವು ಬಂದಾಗ ಡಿ ಎಸ್ ಪಿ ಜೊತೆ ಮಾತಾಡತ್ತೀನಿ ಯಾರು ಜವಾಬ್ದಾರಿ ತೋ ಹಾಕ್ತಾ ಇರಲಿಲ್ಲ ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್ ನಮಗೆ ರಿಕ್ವೆಸ್ಟ್ ನಮಗೆ ರಿಕ್ವೆಸ್ಟ್ ಕೊಟ್ಟಿಲ್ಲ ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ ಅಲ್ಲ ಕಣ್ಣು ಮುಚ್ಕೋತಾರೋ ಜಿಡ ಅಂತಾರೆ ಅಲ್ಲ ಇದು ಬಿಜೆಪಿ ಶಾಸಕನಿಗೂ ಹಿಂಗೈತ್ ಪರಿಸ್ಥಿತಿ ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಖಳಿಂದ ಊಟ ಬರ್ತಾರ ಈ ಯುವ ಜನ ನಮ್ ಕಡೆ ಅದ್ರ ಅಲ್ಲ ಯಾರು ನೀಗಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರೋ ನೀಗವ್ರು ಯಾಕೆ ಗಲಾಟೆ ಮಾಡ್ತಾರ ಮುಂದೋರಂ ಇಲ್ದ ಕಾರಣ ಮುಂದಾಗಿದೆ ಒಳಗ ಬಿಡುವ ಮತ್ತೊಂದ್ ಟೈಮಿಂಗ್ ಇರ್ತೈತಿ ಆ ಟೈಮಿಂಗ್ ಮೀರಿದ್ಮೇಲೆ ಒಳಗೆ ಬಂದ್ರು ಅರ್ತಿರ ಹಂಗಿಲ್ಲ ಬೋರ್ಡ್ ಮೀಟಿಂಗ್ ಅದಕ್ಕೆ ಮುಂದೆ ಹಾಕ್ಯಾರು ಮುಂದಿನ ಏಳು ದಿವಸ ನೋಟಿಸ್ ಕೊಟ್ಟು ಮತ್ತೆ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ ಥ್ಯಾಂಕ್ ಯು বা I'm, ready. I'm, ready. I'm ready.